Hi hello welcome back to my YouTube channel. So ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಇವಾಗ ನನ್ನ ಚಾನಲ್ ಮುಖಾಂತರ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮಾಡೋಣ ಬನ್ನಿ. ಮೊದಲಿಗೆ ಒಂದು ಬೆಲ್ಲ ತಗೋತಾ ಇದ್ದೀನಿ. ಅದನ್ನು ಮುರಿದು ಒಂದು ಲೋಟ ಅಷ್ಟು ನೀರು ಹಾಕಿ ಸ್ವಲ್ಪ ಹೊತ್ತು ನೆನೆ ಹಾಕ್ತಾಯಿದ್ದೀನಿ. ನಂತರ ಒಲೆ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ಒಂದು ಬೌಲ್ ಆಗುವಷ್ಟು ಹೆಸರುಬೇಳೆ ತಗೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಎರಡರಿಂದ ಮೂರು ನಿಮಿಷ ಫ್ರೈ ಆಗಬೇಕು. ಅದನ್ನು ಬಾಡಿಸ್ಕೊಂಡ ನಂತರ ನೋಡಿ, ಒಂದರಿಂದ ಎರಡು ಲೋಟ ಆಗುವಷ್ಟು ನೀರನ್ನ ಹಾಕಿ ಸ್ವಲ್ಪ ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೋಬೇಕು. ನಂತರ ಒಲೆ ಹಚ್ಚಿ ಸ್ವಲ್ಪ ಬೆಲ್ಲನ ಪಾಕ ಮಾಡ್ಕೊಳ್ಳೋಣ. ಸೊ ಈಗ ಆಗಿದೆ. ಈ ಕಡೆಯೂ ಸಹ ಪ್ರೆಷರ್ ಹೋಗಿದೆ. ಸೊ ನೋಡೋಣ ಹೆಸರುಬೇಳೆ ಯಾವ ಥರ ಬೆಂದಿದೆ ಅಂತ. ಸೊ ಆಗಿದೆ, ಚೆನ್ನಾಗಿ ಬೆಂದಿದೆ. ಯಾಕೆ ಪಾಕ ಬರ್ಸ್ಕೋಬೇಕು ಅಂತಂದರೆ ಬೆಲ್ಲ ಕರಗಿರಲಿಲ್ಲ. ಸೊ ಬೇಗ ಆಗಬೇಕಂದ್ರೆ ನೀವು ಆ ಥರ ಮಾಡ್ಕೋಬೋದು. ಸೊ ಇವಾಗ ನಾನು ಬೆಲ್ಲದ ನೀರನ್ನ ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಕಲ್ಲಿರುತ್ತೆ, ಸ್ವಲ್ಪ ಕಡ್ಡಿ ಅದೇ ಥರ ಏನಾದ್ರು ಇರುತ್ತೆ. ಸೊ ಅದಕ್ಕೆ ನೀವು ಫಿಲ್ಟರ್ ಮಾಡ್ಕೋಬೇಕು. ಸೊ ಇವಾಗ ಇದು ಒಂದು ಕುದಿ ಬರಬೇಕು, ತಳ ಹಿಡಿಯುತ್ತೆ, ಪದೇ ಪದೇ ಕೈ ಆಡ್ಕೋತಾ ಇರಬೇಕು. ನೋಡಿ ಇವಾಗ ಒಂದು ಕುದಿ ಬಂದಿದೆ. ಇವಾಗ ಇದಕ್ಕೆ ಒಂದು ಕುದಿ ಬಂದಮೇಲೆ ಒಂದು ಅರ್ಧ ಬೌಲ್ ಆಗುವಷ್ಟು ಶಾವಿಗೆನ ಹಾಕಬೇಕು. ಮತ್ತು ಒಂದು ಸಲ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿನ ಹಾಕಿ ನಂತರ ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ಅದಕ್ಕೆ ಇವಾಗ ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಬೇಕು. ಸೊ ನಿಮಗೆ ಗಟ್ಟಿ ಅನಿಸಿದ್ರೆ ನೀವೇನು ಮಾಡಿ ಅಂದರೆ ಸ್ವಲ್ಪ ಬೆಲ್ಲದ ಪಾಕ ಇರುತ್ತಲ್ಲ ನೀರನ್ನು, ಅದನ್ನು ಇಟ್ಕೊಂಡಿರಿ, ಅದನ್ನು ಹಾಕೋಬೋದು. ಅದು ಬೇಡ ಅಂತಂದರೆ ಸ್ವೀಟ್ ಅನಿಸಿದ್ರೆ ಸ್ವಲ್ಪ ಬಿಸಿನೀರನ್ನ ಹಾಕೋಬೋದು. ನೆಕ್ಸ್ಟ್ ಇವಾಗ ಅದಕ್ಕೊಂದು ತುಪ್ಪದ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಐದರಿಂದ ಆರು ಗೋಡಂಬಿ ಮತ್ತು ಹತ್ತರಿಂದ ಹನ್ನೆರಡು ಒಣದ್ರಾಕ್ಷಿನ ಹಾಕಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆ ಆಗಿದೆ. ತುಪ್ಪದ ಫ್ಲೇವರು ಘಮ್ ಅಂತ ಇದೆ. ಸೊ ಹೆಸರುಬೇಳೆ ಪಾಯಸ ರೆಡಿ ಆಗಿದೆ. ಒಂದು ಕುದಿ ಬಂದರೆ ಸಾಕು. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಹೆಸರುಬೇಳೆ ಪಾಯಸ, ಬಿಸಿ ಬಿಸಿ ಹೆಸರುಬೇಳೆ ಪಾಯಸ ನಾನಂತೂ ಕುಡಿಯೋಕ್ಕೆ ಕಾಯ್ತಾ ಇದ್ದೀನಿ. ಸೊ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ please like, share, comment and subscribe. Thank you for watching.